ಆತ್ಮೀಯರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತಹು. ಇಂದು ನಾವು ಸೂರೆ ಫೀಲ್ನ ಅನುವಾದ ಮತ್ತು ಅದರ ವಿವರಣೆಯನ್ನು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಬನ್ನಿ, ಮೊಟ್ಟ ಮೊದಲು ಆ ಸೂರವನ್ನು ಓದೋಣ. أعوذ بالله من الشيطان الرجيم. بسم الله الرحمن الرحيم. ألم تر كيف فعل ربك بأصحاب الفيل؟ ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. ಆತ್ಮೀಯರೇ, ಒಂದನೇ ಆಯತ್ ಅಲಂ ತರ ಕೈಫ ಫಅಲ ರಬ್ಬುಕ ಬಿ ಅಸ್ಹಾಬಿಲ್ ಫೀಲ್ ಅಂದರೆ, ಆಯ್ ಮೆಹಬೂಬರೇ, ಅಂದರೆ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೇ, ಏನು ನೀವು ನೋಡಿಲ್ಲವೇ ನಿಮ್ಮ ಅಲ್ಲಾಹನು ಈ ಆನೆಯವರ ಏನು ಸ್ಥಿತಿ ಮಾಡಿದನೆಂದು? ನಂತರ ಎರಡನೇ ಆಯತ್ ಬರ್ತದೆ, ಅಲಂ ಯಜ್ಅಲ್ ಕೈದಹುಂ ಫೀ ತದ್ಲೀಲ್, ಅವರ ಆಕ್ರಮಣವನ್ನು ನಿಷ್ಕ್ರಿಯಗೊಳಿಸಲಿಲ್ಲವೇ? ಮೂರನೆಯ ಆಯತ್ ಬರ್ತದೆ, ವ ಅರ್ಸಲ ಅಲೈಹಿಂ ತೈರನ್ ಅಬಾಬೀಲ್, ಮತ್ತು ಅವರ ಮೇಲೆ ಪಕ್ಷಿಗಳ ಗುಂಪನ್ನು ಕಳಿಸಿದೆವು. ನಾಲ್ಕನೇ ಆಯತ್ ಬರ್ತದೆ, ತರ್ಮೀಹಿಂ ಬಿಹಿಜಾರತಿಂ ಮಿನ್ ಸಿಜ್ಜೀಲ್, ಕಲ್ಲಿನ ಹರಳುಗಳಿಂದ ಹೊಡೆಯುತ್ತಿದ್ದವು. ಫಜಅಲಹುಂ ಕಅಸ್ಫಿಂ ಮಅಕೂಲ್, ಇವರಿಗೆ ಹೊಲದಲ್ಲಿ ಪ್ರಾಣಿಗಳು ತಿಂದು ಹಾಕಲ್ಪಟ್ಟ ರವದಿಯ ಹಾಗೆ ಮಾಡಲಾಯಿತು, ಅಂದರೆ ಸಂಪೂರ್ಣ ನಾಶ ಮಾಡಲಾಯಿತು. ಆತ್ಮೀಯರೇ, ಇದು ಇದರ ಅನುವಾದವಾಯಿತು. ಬನ್ನಿ, ಈಗ ಸ್ವಲ್ಪ ವಿವರಣೆಯನ್ನು ನೋಡೋಣ, ಇದರ ಹಿನ್ನೆಲೆಯನ್ನು ವೀಕ್ಷಿಸೋಣ. ಸೂರೆ ಫೀಲ್ ಮಕ್ಕಾದಲ್ಲಿ ಅವತೀರ್ಣಗೊಂಡಿದೆ. ಇದರಲ್ಲಿ ಒಂದು ರುಕು, 5 ವಾಕ್ಯಗಳು, 20 ಶಬ್ದಗಳು ಮತ್ತು 96 ಅಕ್ಷರಗಳಿವೆ. ಅಬ್ರಾಹ್ ಯಮನ್ ಮತ್ತು ಹಬಷ ದೇಶದ ದೊರೆಯಾಗಿದ್ದ. ಇವನಿಗೆ ಮತ್ತು ಇವರ ಸೈನ್ಯಕ್ಕೆ ಆನೆಯವರು ಎಂದು ಹೇಳಲಾಗಿದೆ. ಈ ಅಬ್ರಾಹ ದೊರೆಯು ಸನಾ ಎಂಬ ಪ್ರದೇಶದಲ್ಲಿ ಒಂದು ಕನೀಸಾ ಅಂದರೆ ಪ್ರಾರ್ಥನಾ ಮಂದಿರವನ್ನು ಕಟ್ಟಿಸಿದ್ದ. ಇವನ ದುರುದ್ದೇಶ ಏನಿತ್ತೆಂದರೆ, ಹಜ್ ಯಾತ್ರೆ ನಿರ್ವಹಿಸಲು ಹೋಗುವವರು ಕಾಬಾಗೆ ಹೋಗದೆ ತನ್ನ ಪ್ರಾರ್ಥನಾ ಮಂದಿರಕ್ಕೆ ಬಂದು ಪ್ರದಕ್ಷಿಣೆ ಹಾಕಬೇಕೆಂದಾಗಿತ್ತು. ಅರಬ್ ದೇಶದ ಜನರಿಗೆ ಇವನ ಕೆಟ್ಟ ವಿಚಾರ ಸಹಿಸಲಾಗದ್ದಾಗಿತ್ತು. ಸತ್ಯ ಮಾರ್ಗದ ಮೇಲೆ ನಡೆಯುವವರಿಗೆ ದಾರಿ ತಪ್ಪಿಸುವ ದುರುದ್ದೇಶ ಅರಬ್ಬರಿಗೆ ಸಹಿಸಲಾಗಲಿಲ್ಲ.
ಬನಿ ಕನಾನಾ ವಂಶಕ್ಕೆ ಸೇರಿದ್ದ ಒಬ್ಬ ವ್ಯಕ್ತಿ ಆ ಕನೀಸ ಅಥವಾ ಪ್ರಾರ್ಥನಾ ಮಂದಿರದಲ್ಲಿ ಸಮಯ ಸಾಧಿಸಿ ಬಹಿರ್ದೆಸೆ ಮಾಡಿ ಅದನ್ನು ಅಪವಿತ್ರಗೊಳಿಸಿದ. ಈತನ ವರ್ತನೆಯಿಂದಾಗಿ ಅಬ್ರಹ ದೊರೆ ಕೆಂಡಾಮಂಡಲನಾಗಿ ಅವನು ಮುಸಲ್ಮಾನರ ಪವಿತ್ರ ಪ್ರಾರ್ಥನಾ ಸ್ಥಳವಾದ ಕಾಬಾವನ್ನು ಉರುಳಿಸಿ ನಾಶ ಮಾಡಿಯೇ ತೀರುತ್ತೇನೆ ಎಂದು ಪ್ರಮಾಣ ಮಾಡಿ ಕಾಬಾವನ್ನು ನಾಶಪಡಿಸುವ ಉದ್ದೇಶದಿಂದ ಇವನು ದೊಡ್ಡದಾದ ಸೈನ್ಯವನ್ನು ತೆಗೆದುಕೊಂಡು ಹೊರಟ. ಇವನ ಸೈನ್ಯದಲ್ಲಿ ಬಹುಸಂಖ್ಯೆಯಲ್ಲಿ ಆನೆಗಳಿದ್ದವು. ಈ ಆನೆಗಳಲ್ಲಿ ಅತ್ಯಂತ ಬಲಿಷ್ಠವಾದ ಪರ್ವತದ ಹಾಗೆ ಇರುವ ಅತ್ಯಂತ ಶಕ್ತಿಶಾಲಿ ಆನೆ ಒಂದಿತ್ತು. ಈ ಆನೆಯ ಹೆಸರು ಮೆಹಮೂದ್ ಎಂದಾಗಿತ್ತು. ತುಂಬ ಮದ ಮತ್ತು ಗರ್ವದಿಂದ ತನ್ನ ಸೈನ್ಯವನ್ನು ಮಕ್ಕಾ ಪಟ್ಟಣದ ಸಮೀಪ ತಂದು ನಿಲ್ಲಿಸಿದ. ಮಕ್ಕಾದ ಜನರಿಗೆ ಸಂಬಂಧಿಸಿದ ಅವರ ಸಾಕು ಪ್ರಾಣಿಗಳನ್ನು ಕಸಿದುಕೊಂಡ. ಇದರಲ್ಲಿ 200 ಒಂಟೆಗಳು ಆ ಕಾಬಾದ ಮುತವಲ್ಲಿಯವರಾದ ಹಜರತ್ ಅಬ್ದುಲ್ ಮುತಲ್ಲಿಬರಿಗೆ ಸೇರಿದ್ದವು. ಹಜರತ್ ಅಬ್ದುಲ್ ಮುತಲ್ಲಿಬ್ರವರು ದೊರೆ ಅಬ್ರಹಾಂ ಹತ್ತಿರ ಹೋಗಿ ಅಬ್ರಾಹ ದೊರೆ ಇವರಿಗೆ ಹಜರತ್ ಅಬ್ದುಲ್ ಮುತಲ್ಲಿಬ್ರವರು ದೊರೆ ಅಬ್ರಾಹಂನ ಹತ್ತಿರ ಹೋದರು. ಅಬ್ರಾಹ ದೊರೆ ಇವರಿಗೆ ಗೌರವದಿಂದ ಬರಮಾಡಿಕೊಂಡ, ತನ್ನ ಬಳಿ ಕುಳ್ಳಿರಿಸಿಕೊಂಡ. ತಾವು ನನ್ನ ಹತ್ತಿರ ಬಂದ ಉದ್ದೇಶವೇನು ಎಂದು ವಿಚಾರಿಸಿದರು. ಆಗ ಹಜರತ್ ಅಬ್ದುಲ್ ಮುತಲ್ಲಿಬರು ನುಡಿಯುತ್ತಾರೆ, ನನ್ನ ಒಂಟೆಗಳನ್ನು ವಾಪಸ್ ಕೇಳಲು ಬಂದಿದ್ದೇನೆ, ನನ್ನ ಒಂಟೆಗಳನ್ನು ನನಗೆ ಒಪ್ಪಿಸಿಬಿಡು ಎಂದು ಹೇಳಿದರು. ಈ ಮಾತನ್ನು ಕೇಳಿದ ಅಬ್ರಾ ಆಶ್ಚರ್ಯಗೊಂಡು, ನನಗೆ ಆಶ್ಚರ್ಯವಾಗುತ್ತದೆ, ನಾನು ಕಾಬಾವನ್ನು ಬೀಳಿಸಲು ಬಂದಿದ್ದೇನೆ ಮತ್ತು ಕಾಬಾವು ನಿಮ್ಮ ಪೂರ್ವಜರ ಅಜ್ಜ ಮುತ್ತಜ್ಜರ ಪವಿತ್ರ ಸ್ಥಳವಾಗಿದೆ. ನೀವು ಇದರ ಸಲುವಾಗಿ ಏನೂ ವಿಚಾರಿಸಲಿಲ್ಲ, ಆದರೆ ನೀವು ನಿಮ್ಮ ಒಂಟೆಗಳ ಬಗ್ಗೆ ಹೇಳುತ್ತಿರುವಿರಿ. ಹಜರತ್ ಅಬ್ದುಲ್ ಮುತಲ್ಲಿಬರು ಹೇಳುತ್ತಾರೆ, ನಾನು ಒಂಟೆಗಳ ಮಾಲೀಕನಷ್ಟೇ, ಆದ್ದರಿಂದ ನಾನು ಒಂಟೆಗಳ ಬಗ್ಗೆ ಮಾತ್ರ ಹೇಳುತ್ತೇನೆ ಮತ್ತು ಕಾಬಾದ ಮಾಲೀಕ ಅಲ್ಲಾಹ್ ತಬಾರಕ್ ವ ತಆಲಾ ಆಗಿದ್ದಾನೆ, ಆತನೇ ಸ್ವತಃ ಅದರ ರಕ್ಷಣೆಯೂ ಮಾಡಿಕೊಳ್ಳುತ್ತಾನೆ. ಅಬ್ರಾಹನು ಈ ಮಾತು ಕೇಳಿ ಹಜರತ್ ಅಬ್ದುಲ್ ಮುತಲ್ಲಿಬರಿಗೆ ಒಂಟೆಗಳನ್ನು ಹಿಂದಿರುಗಿಸಿದ. ಅಬ್ದುಲ್ ಮುತಲ್ಲಿಬರು ಖುರೈಷ್ ಮನೆತನದವರಿಗೆ ಸ್ಥಿತಿಯ ವಿವರಣೆಯನ್ನು ಕೊಟ್ಟರು ಮತ್ತು ಇವರಿಗೆ ಗುಡ್ಡಗಳ ಮೇಲೆ ಹತ್ತಿ ರಕ್ಷಣೆಯನ್ನು ಮಾಡಿಕೊಳ್ಳಿ ಎಂದು ಸಲಹೆಯನ್ನು ಕೊಟ್ಟರು. ಇದೇ ರೀತಿ ಖುರೈಷ್ ಮನೆತನದವರು ಮತ್ತು ಎಲ್ಲ ಜನರು ಇವರ ಸಲಹೆಯನ್ನು ಕೇಳಿ ಗುಡ್ಡದ ಮೇಲೆ ಹತ್ತಿ ಗವಿಗಳಲ್ಲಿ, ಗುಡ್ಡಗಳ ಕಲ್ಲುಗಳ ಆಸರೆಯಲ್ಲಿ ಆಶ್ರಯ ಪಡೆದುಕೊಂಡರು. ಮತ್ತು ಹಜರತ್ ಅಬ್ದುಲ್ ಮುತಲ್ಲಿಬ್ರವರು ಕಾಬಾದ ಬಾಗಿಲ ಹತ್ತಿರ ಹೋಗಿ ಕಾಬಾದ ರಕ್ಷಣೆಗೋಸ್ಕರ ಪ್ರಾರ್ಥನೆ ಮಾಡಿದರು. ಮತ್ತು ಪ್ರಾರ್ಥನೆ ಮುಗಿಸಿದ ನಂತರ ತಮ್ಮ ಜನರತ್ತ ನಡೆದರು. ಗುಡ್ಡದ ಮೇಲೆ ಹತ್ತಿ ಜನರೊಂದಿಗೆ ಕಾಬಾದ ರಕ್ಷಣೆಯ ಸಲುವಾಗಿ ದುವಾ ಮಾಡುತ್ತಾರೆ. ಈ ರೀತಿ ದುವಾ ಅಥವಾ ಪ್ರಾರ್ಥನೆ ಮಾಡುವ ಸಮಯದಲ್ಲಿ ಅವರ ಹಣೆಯಲ್ಲಿ ಇರುವ ನೂರೇ ಮುಹಮ್ಮದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರಕಾಶಮಾನವಾಗಿ ಬೆಳಗಿ ಆ ಕಾಬಾದ ಮೇಲೆ ಬೀಳುತ್ತದೆ. ಈ ಬೆಳಕು ಕಾಬಾದ ಮೇಲೆ ಬಿದ್ದದ್ದನ್ನು ಕಂಡು ಹಜರತ್ ಅಬ್ದುಲ್ ಮುತಲ್ಲಿಬರು ತಮ್ಮ ಜನರಿಗೆ ಹೇಳುತ್ತಾರೆ, ನೀವೆಲ್ಲರೂ ಗಾಬರಿಯಾಗುವ ಅವಶ್ಯಕತೆ ಇಲ್ಲ. ಈ ನೂರ್ ಅಂದರೆ ಬೆಳಕು ಕಾಬಾದ ಮೇಲೆ ಬಿದ್ದಿದೆ ಎಂದರೆ ಅಲ್ಲಾಹನು ಇದರ ರಕ್ಷಣೆಯನ್ನು ಮಾಡುತ್ತಾನೆ. ತಾವುಗಳು ನಿರಾಳವಾಗಿ ನಿಮ್ಮ ನಿಮ್ಮ ಕೆಲಸಗಳನ್ನು ನಿರ್ವಹಿಸಿಕೊಳ್ಳಿ ಎಂದು ಹೇಳುತ್ತಾರೆ. ಇತ್ತ ಅಬ್ರಾಹನು ತನ್ನ ಬಲಾಢ್ಯ ಸೈನ್ಯವನ್ನು ಕಾಬಾದ ಕಡೆ ನುಗ್ಗಲು ಆದೇಶಿಸುತ್ತಾನೆ ಮತ್ತು ಆನೆಗಳನ್ನು ಕಾಬಾ ಕೆಡವಲು ಸಿದ್ಧಗೊಳಿಸಿದನು. ಆದರೆ ಮೆಹಮೂದ್ ಎಂಬ ಬಲಾಢ್ಯವಾದ ಆನೆ ಏಳಲಿಲ್ಲ ಮತ್ತು ಕಾಬಾದ ಕಡೆ ನಡೆಯಲಿಲ್ಲ. ಬೇರೆಡೆ ನಡೆಸಿದರೆ ನಡೆಯುತ್ತಿತ್ತು. ಕಾಬಾದ ಕಡೆ ಅದನ್ನು ಹೋಗಲು ಆದೇಶಿಸಿದರೆ ಅದು ಕುಳಿತುಕೊಂಡು ಬಿಡುತ್ತಿತ್ತು. ಅಲ್ಲಾಹನು ಸಣ್ಣ ಸಣ್ಣ ಪಕ್ಷಿಗಳನ್ನು ಕಳಿಸಿದ. ಈ ಪಕ್ಷಿಗಳು ತಮ್ಮ ಎರಡು ಕಾಲುಗಳಲ್ಲಿ ಹರಳುಗಳನ್ನು ಇಟ್ಟುಕೊಂಡು ಮತ್ತು ಒಂದು ಕೊಕ್ಕಿನಲ್ಲಿ ಸಣ್ಣ ಹರಳು ಒಂದು ಕೊಕ್ಕಿನಲ್ಲಿ ಹಿಡಿದುಕೊಂಡು ಎತ್ತರಕ್ಕೆ ಹಾರಿ ಆನೆ ಸವಾರನ ಮೇಲೆ ಒಗೆಯುತ್ತಿದ್ದವು. ಸಣ್ಣ ಹರಳು ಬಿದ್ದ ತಕ್ಷಣ ಆನೆಯವ ಮತ್ತು ಆನೆ ಇಬ್ಬರು ಸತ್ತು ಬೀಳುತ್ತಿದ್ದರು. ಆ ಪಕ್ಷಿಗಳು ಎಸೆದ ಹರಳು ಆನೆಯ ಮೇಲೆ ಕುಳಿತ ಸೈನಿಕನ ತಲೆಯಿಂದ ಇಳಿದು ಆನೆಯ ಬೆನ್ನಿಗೆ ಬಿದ್ದು ಆನೆಯ ಹೊಟ್ಟೆಯನ್ನು ಸೀಳುತ್ತಾ ಬರುತ್ತಿತ್ತು. ಈ ರೀತಿಯಾಗಿ ಆನೆಯವನು ಮತ್ತು ಆನೆ ಸತ್ತು ಬೀಳುತ್ತಾ ಇದ್ದವು ಮತ್ತು ಹರಳು ಭೂಮಿಯ ಮೇಲೆ ಬೀಳುತ್ತಿತ್ತು. ಯಾವ ಯಾವ ವ್ಯಕ್ತಿ ಮೇಲೆ ಹರಳು ಬೀಳುತ್ತಿದ್ದವೋ ಆ ಹರಳಿನ ಮೇಲೆ ಸಾಯುವ ವ್ಯಕ್ತಿಯ ಹೆಸರು ಬರೆಯಲ್ಪಟ್ಟಿರುತ್ತಿತ್ತು. ಈ ಪಕ್ಷಿಗಳು ಸಮುದ್ರದ ಕಡೆಯಿಂದ ಸೈನ್ಯದಾಕಾರವಾಗಿ ಗುಂಪು ಗುಂಪಾಗಿ ಬಂದು ಹರಳು ಎಸೆಯುತ್ತಿದ್ದವು. ಈ ರೀತಿಯಾಗಿ ಅಬ್ರಾಹ ದೊರೆಯ ಸೈನ್ಯವು ಸರ್ವನಾಶವಾಗಿ ಹೋಯಿತು. ಈ ಘಟನೆ ಯಾವ ವರ್ಷದಲ್ಲಿ ನಡೆಯಿತು? ಅದೇ ವರ್ಷದ 50 ದಿನದ ನಂತರ ಸೈಯದೇ ಆಲಂ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನವಾಯಿತು. ಆತ್ಮೀಯರೇ, ಬನ್ನಿ, ಈ ಸೂರಾದ ತರ್ಜುಮಾ ಅನುವಾದದಿಂದ ವಿವರಣೆಯಿಂದ ಅನೇಕ ವಿಷಯಗಳು ಪ್ರಕಾಶಮಾನವಾಗಿ ಹೊರಹೊಮ್ಮುತ್ತವೆ. ಒಂದನೆಯದು, ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಕಾಬಾದ ಮೇಲೆ ಆದ ಆಕ್ರಮಣದ ಬಗ್ಗೆ ಅವರು ಹುಟ್ಟುವುದಕ್ಕಿಂತ ಪೂರ್ವದಲ್ಲಿಯೇ ಇತ್ತು ಎಂಬುದು ಸ್ಪಷ್ಟವಾಗುತ್ತದೆ.
I Muhammad ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನೀವು ನೋಡಿಲ್ಲವೇ ನಾವು ಆನೆಯವರ ಸ್ಥಿತಿ ಏನು ಮಾಡಿದೆವು ಎಂಬ ವಾಕ್ಯದಿಂದ ಪೈಗಂಬರರು ನೂರ್ ಅಥವಾ ಬೆಳಕಿನ ಸ್ಥಿತಿಯಲ್ಲಿದ್ದಾಗ ಈ ವಿನಾಶದ ಬಗ್ಗೆ ತಿಳಿದಿತ್ತು ಎಂದು ತಿಳಿದು ಬರುತ್ತದೆ. ಎರಡನೆಯದು, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಾಹನ ನೂರ್ ಅಥವಾ ಬೆಳಕಿನಿಂದಾಗಿದ್ದಾರೆ. ನಂತರ ಮೂರನೆಯದು, ಗರ್ವದಿಂದ ಅಲ್ಲಾಹನ ಮನೆಯನ್ನು ಅಥವಾ ಕಾಬಾವನ್ನು ಕೆಡವುವವನು ವಿಚಾರಿಸಿದವರಿಗೆ ವಿನಾಶ ಬಿಟ್ಟಿದ್ದಲ್ಲ. ಯಾರಾದರೊಬ್ಬರು ಗರ್ವದಿಂದ ಕಾಬಾವನ್ನು ಕೆಡವುತ್ತೇವೆ, ಅಲ್ಲಾಹನ ಮನೆಗಳನ್ನು ನಾಶ ಮಾಡುತ್ತೇವೆ ಎಂದು ಯಾರಾದರೂ ಪಣ ತೊಟ್ಟರೆ ಅವರಿಗೆ ನಾಶ ಬಿಟ್ಟಿದ್ದಲ್ಲ. ಮೂರನೆಯದು. ನಾಲ್ಕನೆಯದಾಗಿ, ಅಲ್ಲಾಹನು ತನ್ನ ವೈರಿಗಳನ್ನು ಕೊಲ್ಲಲು ದೊಡ್ಡ ದೊಡ್ಡ ಅಸ್ತ್ರಗಳನ್ನು ಬಳಸುವುದಿಲ್ಲ. ಇದರ ಬದಲು ಅತ್ಯಂತ ಸಣ್ಣ ಸಣ್ಣ ಕ್ಷುಲ್ಲಕ ವಸ್ತುಗಳಿಂದ ನಾಶಪಡಿಸಿ ಅವರ ಗರ್ವಭಂಗ ಮಾಡುತ್ತಾನೆ. ಕುರ್ಆನ್ನಲ್ಲಿ ಇಂಥ ಅನೇಕ ಉದಾಹರಣೆಗಳಿವೆ. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನೂರಿ ಮುಬಾರಕ್ ಕಾಬಾದ ಮೇಲೆ ಬಿದ್ದು ಕಾಬಾವನ್ನು ರಕ್ಷಿಸಿದೆ. ಅಲ್ಲಾಹನು ನಮ್ಮೆಲ್ಲರಿಗೂ ಕುರಾನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಸದ್ಬುದ್ಧಿ ದಯಪಾಲಿಸಲಿ. ಆಮೀನ್ ಯಾ ರಬ್ಬಿಲ್ ಆಲಮೀನ್.